ಗೊಂಬೆ ಹೇಳುತ್ತೈತೆ ಹಾಡು ಕೇಳಿದ್ದೀರಾ? ನನ್ನ ಜೊತೆ ಹೇಳ್ತೀರಾ? ಸ್ಟಾರ್ಟ್ ಅಂದ ತಕ್ಷಣ ಸ್ಟಾರ್ಟ್ ಮಾಡ್ಬೇಕು ಎಲ್ರು. ಸ್ಟಾರ್ಟ್. ಗೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಹೇಳಿದ್ರಾ? ಈಗ ನನ್ನ ಪ್ರಶ್ನೆ, 10th standard ವಿದ್ಯಾರ್ಥಿಗಳು ಟ್ರಿಗ್ನಾಮೆಟ್ರಿ ಸ್ಟಾರ್ಟ್ ಮಾಡಿದಾರಾ? ಟ್ರಿಗ್ನಾಮೆಟ್ರಿ ಸ್ಟಾರ್ಟ್ ಮಾಡಿದಾರಾ? ವಾಯ್ಸ್ ಬರ್ತಿಲ್ಲ. ಗೊಂಬೆ ಹೇಳುತ್ತೈತೆ ಇರ್ಬೇಕಾದ್ರೆ ಬರ್ತಿತ್ತು. ಟ್ರಿಗ್ನಾಮೆಟ್ರಿ ಸ್ಟಾರ್ಟ್ ಆಗಿದೆಯಾ? ಅದರಲ್ಲಿ ಆಂಗಲ್ ಅಂತ ಹೇಳಿದ್ರೆ ಎಷ್ಟು ಆಂಗಲ್ಗಳಿದೆ ಹೇಳ್ತೀಯಾ? ಅಕ್ಯೂಟ್ ಆಂಗಲ್ ಅಂದ್ರೆ ಏನು? ಅಕ್ಯೂಟ್ ಎಲ್ಲ Kannada medium, English medium? Kannada English ಎರಡು ಇರಲಿ. Okay okay okay. ಈ 90 ಡಿಗ್ರಿ ಅಂತೀವಲ್ಲ, 90 ಡಿಗ್ರಿಗೆ ಅದು ಎಂತ ಆಂಗಲ್ ಅಂತಾರೆ? 45 ಇದ್ರೆ? ಟ್ರಿಗ್ನಾಮೆಟ್ರಿಲಿ ಎಷ್ಟು ಫಂಕ್ಷನ್ಸ್ಗಳಿದೆ? 6. Very good. They are sine theta.